Arakalagudu ಪಟ್ಟಣದ ಪೇಟೆ ಬಡಾವಣೆಯಲ್ಲಿರುವ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಂದ ಮಧ್ಯಾಹ್ನದ ಬಿಸಿಯೂಟಕ್ಕೆ ಮೊಟ್ಟೆ ಮತ್ತು ತರಕಾರಿ ತರಲು ಮಕ್ಕಳನ್ನು ಬಳಕೆ ಮಾಡಿಕೊಳ್ಳುತ್ತಿರುವ ಆರೋಪ ಕೇಳಿ ಬಂದಿದೆ.
ನೀವೇ ಬರ್ರ ಇಲ್ಲಿ, ಬರ್ರ ಪುಟ್ಟ ಇಲ್ಲಿ,
ಹಾಸನ ಜಿಲ್ಲೆಯ ಅರಕಲಗೂಡು ಪಟ್ಟಣದ ಬಿಒ ಕಚೇರಿ ಆವರಣದಲ್ಲಿರುವ ಸರ್ಕಾರಿ ಶಾಲೆ ಮಕ್ಕಳು ಪ್ರತಿನಿತ್ಯ ಮಾರುಕಟ್ಟೆಗೆ ತೆರಳಿ ತರಕಾರಿ, ಮೊಟ್ಟೆ ತರುವ ದೃಶ್ಯವನ್ನು ಕಂಡು ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಶೈಕ್ಷಣಿಕ ಕಾರ್ಯಗಳಿಗೆ ಸೀಮಿತರಾಗಿರಬೇಕಾದ ಶಾಲಾ ಮಕ್ಕಳು ಅಪಾಯಕಾರಿ ಪೇಟೆಯ ರಸ್ತೆಗಳಲ್ಲಿ ಓಡಾಡಿ ವಸ್ತುಗಳನ್ನು ತರುವ ಕೆಲಸ ಮಾಡುವುದನ್ನು ಶಿಕ್ಷಣ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನೀವೇ ಬರ್ರ ಇಲ್ಲಿ, ಬರ್ರ ಪುಟ್ಟ ಇಲ್ಲಿ. ಯಾರು ಬರಲ್ವಾ? ಬಟ್ ಅಲ್ಲಿ ಯಾರು ಕೊಡಲ್ಲ ತಗೊಂಡು ಯಾರು ಸರ್ ನೋಡಿ, ಇದು government high school, government higher primary school Pete Arakalagudu. ಮಾಸ್ಟರ್ಗಳೇ ವಿದ್ಯಾರ್ಥಿಗಳನ್ನ ಸ್ಕೂಲ್ ಇರೋ ಟೈಮಲ್ಲಿ ಮೊಟ್ಟೆ ತರ ಕಳ್ಸಿದ್ದಾರೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾನ್ಯ ಬಿ ಎಸ್ ಸರ್ ಅವರು ಈಗಲೇ ಈಗಲೇ ಬಿ ಎಸ್ ಅವರು ಇದ್ರ ಬಗ್ಗೆ ಸಂಬಂಧಪಟ್ಟ ಟೀಚರ್ಸ್ ನ ಕರೆದು ವಿಚಾರಣೆ ಮಾಡ್ಬೇಕು. ಹೋದ ಟೈಮಲ್ಲಿ ಮಕ್ಕಳನ್ನ ಮೊಟ್ಟೆ ತರ ಕಳ್ಸಿದ್ದಾರೆ.
ತರಕಾರಿನೂ ನೀವೇ ತಗೋ ಹೋಗೋದಾ?
ತರಕಾರಿ ತಗೊಬರೋದಾರು ನೀವೇ ತರಕಾರಿ
ಡೈಲಿ ಡೈಲಿ ಬರ್ತೀರಾ ಹಿಂಗೆ ಡೈಲಿ?
ಊಟ ಕೇಳಿದೀವಿ.
ಪೇಟೆ ಬಾಯ್ಸ್ ಸ್ಕೂಲಿಂದ ಅಲ್ಲಿಂದ ಹೆಡ್ ಮಾಸ್ಟರ್ ಮತ್ತೆ ಟೀಚರ್ಗಳು ದಿನ ಪ್ರತಿದಿನ ಇಬ್ರಲ್ಲಿ ಮಕ್ಕಳನ್ನ ತರಕಾರಿ ಮತ್ತು ಆ ಮೊಟ್ಟೆ ತರಕ್ಕೆ ಕಳಿಸ್ತಾರೆ ಸಂತೆಗೆ. ಅದು ಶಾಲಾ ಟೈಮಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಅವು ಪಾಠ ಕೇಳಂಗಿಲ್ವಾ? ಅದು ಮೇಷ್ಟ್ರಿಗೆ ವಹಿಸಿರೋದು, ಮಕ್ಳಿಗೆ ಏನ್ ತರಕ್ ವಹಿಸಿಲ್ಲ. ತರಕಾರಿನ ಮೇಷ್ಟ್ರುಗಳು ತರ್ಬೇಕು. ದಿನ ಪ್ರತಿದಿನ ಇಬ್ಬಿಬ್ರನ್ನ ಇಬ್ಬಿಬ್ರನ್ನ ಜೊತೆ ಮಾಡಿ ಪ್ರತಿದಿನ ಕಳಿಸ್ತಾರೆ. ಅದ್ರ ಬಗ್ಗೆ ಅರಕಲಗೂಡು ಬಿ ಒ ಕ್ರಮ ಕೈಗೊಳ್ಬೇಕಾಗಿ ವಿನಂತಿ.
ಶಾಲೆಯ ಮುಖ್ಯ ಶಿಕ್ಷಕ ವಸಂತ್ ಎಂಬುವರು ಪ್ರತಿನಿತ್ಯ ಮೊಟ್ಟೆ ಮತ್ತು ತರಕಾರಿ ತರಲು ಮಕ್ಕಳನ್ನು ಶಾಲೆಯಿಂದ ಕಳುಹಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಬಗ್ಗೆ Kannada nine ವಾಹಿಗೆ ಹೇಳಿಕೆ ನೀಡಿದ ಬಿಇಒ, ಈ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ಶಾಲೆಗೆ ಹೋಗಿ ವರದಿ ಪಡೆದಿದ್ದು, ಈ ಪ್ರಕರಣದಲ್ಲಿ ಯಾರು ತಪ್ಪಿತಸ್ಥರು ಎಂಬುದನ್ನು ತಿಳಿಯಲು ಮುಖ್ಯೋಪಾಧ್ಯಾಯರಿಗೆ ನೋಟಿಸ್ ನೀಡಿದ್ದೇನೆ. ವರದಿ ಬಂದ ಬಳಿಕ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದರು.
ನೀವೇ ಬರ್ರ ಇಲ್ಲಿ, ಬರ್ರ ಪುಟ್ಟ ಇಲ್ಲಿ.
ನಿನ್ನೆ ಸುದ್ದಿ ಮಾಧ್ಯಮದಲ್ಲಿ ಮಕ್ಕಳನ್ನ ಕರೆದು ಮೊಟ್ಟೆಯನ್ನ ಮಕ್ಕಳು ತಗೊಂಡು ಹೋಗ್ತಾ ಇರುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಿ ಬಂದ ಕಾರಣಕ್ಕಾಗಿ ನಾನು ಇವತ್ತು ಬೆಳಗ್ಗೆಯೇ ಶಾಲೆಗೆ ಭೇಟಿ ನೀಡಿರ್ತೀನಿ. ಭೇಟಿ ನೀಡಿ ಅದಕ್ಕೆ ಸಂಬಂಧಪಟ್ಟಂಥ ವರದಿಯನ್ನು ತರಿಸ್ಕೊಂಡಿದ್ದೀನಿ. ಜೊತೆಗೆ ಶೋಕಾಸ್ ನೋಟಿಸನ್ನು ಕೂಡ ಸಂಬಂಧಪಟ್ಟ ಮುಖ್ಯೋಪಾಧ್ಯಾಯರಿಗೆ ನೀಡಿರ್ತೀನಿ. ಜೊತೆಗೆ ಅಲ್ಲಿಯ ಕರ್ತವ್ಯಗಳನ್ನು ಮುಖ್ಯ ಅಡುಗೆಯವರು ಮತ್ತು ಅಡುಗೆ ಸಿಬ್ಬಂದಿಗಳಿಗೆ ಕಡ್ಡಾಯವಾಗಿ ವಹಿಸಬೇಕು ಅಂತ ಹೇಳಿ ಮುಖ್ಯೋಪಾಧ್ಯಾಯರಿಗೆ ನಾನು ಸೂಚನೆಯನ್ನು ಕೂಡಲೇ ನೀಡಿರ್ತೀನಿ. ಇನ್ನು ಮುಂದೆ ಏನಾದರೂ ಈ ರೀತಿಯಲ್ಲಾದರೆ ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ನಾನು ತಗೊಳ್ತೀನಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಅವರಿಗೆ ನಾನು ಮುಖ್ಯೋಪಾಧ್ಯಾಯರಿಗೆ ನೀಡಿರ್ತೀನಿ.
ಒಟ್ಟಿನಲ್ಲಿ ಪುಟ್ಟ ವಯಸ್ಸಿನಲ್ಲಿ ಮಕ್ಕಳನ್ನು ಬಾಲಕಾರ್ಮಿಕ ಪದ್ಧತಿಗೆ ದೂಡುವುದು ತಪ್ಪು ಎಂಬುದು ಸರ್ಕಾರದ ನಿಯಮ. ಸರ್ಕಾರಿ ಶಾಲೆಯ ಶಿಕ್ಷಕರು ಮಾಡಬೇಕಾದ ಕೆಲಸವನ್ನು ಓದುವ ವಯಸ್ಸಿನ ಬಾಲಕರನ್ನು ತರಕಾರ ಮತ್ತು ಮೊಟ್ಟೆ ತರಲು ಬಳಕೆ ಮಾಡಿಕೊಳ್ಳುತ್ತಿರುವುದು ಶಾಲೆಯ ಶಿಕ್ಷಕರ ಬೇಜವಾಬ್ದಾರಿ ತನಕ್ಕೆ ಹಿಡಿದ ಕೈಕನ್ನಡಿಯಾಗಿದ್ದು, ಮುಂದೆ ತಪ್ಪಿತಸ್ಥರ ವಿರುದ್ಧ ಶಿಕ್ಷಣ ಇಲಾಖೆ ಯಾವ ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ನೀವೇ ಬರ್ರ ಇಲ್ಲಿ, ಬರ್ರ ಪುಟ್ಟ ಇಲ್ಲಿ. ನೀವೇ ಬರ್ರ ಇಲ್ಲಿ, ಬರ್ರ ಪುಟ್ಟ ಇಲ್ಲಿ.